ಹಾಯ್, ಹೆಲೋ, ನಮಸ್ತೆ. Shree Kitchen ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಿಮಗೂ ಡೈಲಿ ಇಡ್ಲಿ, ದೋಸೆ, ಉಪ್ಪಿಟ್ಟು ತಿಂದು ಬೇಜಾರಾಗಿದೆಯಾ? ಹಾಗಿದ್ರೆ ಬನ್ನಿ, ಈ ಕಡಲೆಪುರಿ ಅಥವಾ ಮಂಡಕ್ಕಿಯಿಂದ ಒಂದು ರೆಸಿಪಿ ತೋರಿಸ್ಕೊಡ್ತೀನಿ. ಈ ರೆಸಿಪಿ ಮಾಡೋಕ್ಕೆ ಕಡಲೆಪುರಿ ಬೇಕೇ ಬೇಕು. ಈ ರೆಸಿಪಿ ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಉಪ್ಪು ಬೇಕು, ಶೇಂಗಾ ಬೀಜನ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು. ಈ ಕ್ಯಾಪ್ಸಿಕಮ್ ಆಪ್ಷನಲ್, ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದೇ ರೀತಿ ನಾನು ಸಾಸಿವೆ ಕೂಡ ಹಾಕ್ತಾ ಇಲ್ಲ, ಅದನ್ನು ಕೂಡ ನೀವು ಬೇಕಿದ್ದರೆ ಹಾಕ್ಕೋಬೋದು, ನಾನು ಯೂಸ್ ಮಾಡಲ್ಲ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಹಾಗೆ ಆಯಿಲ್ ಬಿಸಿ ಆದಮೇಲೆ ನಾವು ಅದಕ್ಕೆ ಶೇಂಗಾ ಬೀಜನ ಹಾಕಿ ಫ್ರೈ ಮಾಡಿ ಸಪ್ರೇಟ್ ತೆಗೆದಿಟ್ಕೋಬೇಕು. ಈಗ ಆಯಿಲ್ ಬಿಸಿಯಾಗಿದೆ, ನಾನು ಇದಕ್ಕೆ ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ನೋಡಿ, ಶೇಂಗಾ ಫ್ರೈ ಆಗಿದೆ. ಇವಾಗ ಇದನ್ನು ಸಪ್ರೇಟ್ ಒಂದು ಬೌಲಲ್ಲಿ ತೆಗೆದಿಟ್ಕೋಬೇಕು. ಮತ್ತು ಹಸಿಮೆಣಸು ಫ್ರೈ ಆಗಿದೆ, ಎರಡು ಸೆಕೆಂಡಲ್ಲಿ ಆಗಿಬಿಡುತ್ತೆ. ಇವಾಗ ಇದಕ್ಕೆ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು ಈರುಳ್ಳಿ, ಅಲ್ಲಿ ತನಕ ಈ ಥರ ಮಾಡ್ತಾ ಇರಬೇಕು. ಇದು ಸ್ವಲ್ಪ ಒಂದು ಈ ಎರಡು ನಿಮಿಷ ಆದಮೇಲೆ ಇದಕ್ಕೆ ಉಪ್ಪು ಹಾಕೋಬೇಕು, ಮತ್ತು ಸ್ವಲ್ಪ ಬೇಗ ಬೇಯುತ್ತೆ ಕೂಡ. ನಾವೆಲ್ಲ ಚಿಕ್ಕವರಿದ್ದಾವಾಗ ನಮ್ಮ ಅಜ್ಜಿಯಂದಿರೆಲ್ಲ ಈ ಮಂಡಕ್ಕಿಗೆ ಅಥವಾ ಕಡಲೆಪುರಿಗೆ ಹೆಂಗೆ ತಿಂತಿದ್ದಾರೆ ಅಂದರೆ, ಈರುಳ್ಳಿ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಫ್ರೈ ಆಗಬೇಕು. ಹಾಗೆ ಇದಕ್ಕೆ ಉಪ್ಪನ್ನು ಸೇರಿಸ್ಕೋಬೇಕು, ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ಹಾಕಿದ್ದೀವಿ. ಈಗ ಒಂದು ಈರುಳ್ಳಿ ಫ್ರೈ ಆಗೋ ತನಕ ಒಂದು ಐದು ನಿಮಿಷ ಹಾಗೆ ಫ್ರೈ ಮಾಡ್ತಾ ಇರೋಣ. ಈಗ ಈರುಳ್ಳಿ ಫ್ರೈ ಆಗಿದೆ, ಇದಕ್ಕೆ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆರಡು ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿ ತನಕ ಹೀಗೆ ತಿರುಗ್ತಾ ಇರಬೇಕು. ಕ್ಯಾಪ್ಸಿಕಮ್ ಸ್ವಲ್ಪ ಬೆಂದಾದಮೇಲೆ ನಾವು ಇದಕ್ಕೆ ಅರಿಶಿನ ಅರಿಶಿನ ಪೌಡ್ರನ್ನ ಹಾಕ್ಕೋಬೇಕು. ಮತ್ತು ಇದೀಗ ಫ್ರೈ ಆಗಲಿ ಸ್ವಲ್ಪ. ಕ್ಯಾಪ್ಸಿಕಮ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ಅದು ಜಾಸ್ತಿ ಟೈಮ್ ತೊಗೊಳಲ್ಲ ಬೇಯೋಕ್ಕೆ, ಬೇಗ ಬೇಯುತ್ತೆ. ಅರಿಶಿನ ಹಾಕಿ ಆದಮೇಲೆ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇನ್ನು ಈ ಕಡಲೆಪುರಿ ಅಥವಾ ಮಂಡಕ್ಕಿಗೆ ನಾವು ಸ್ಟಾರ್ಟಿಂಗೇ ನೀರು ಹಾಕ್ಕೊಂಡು ಇಟ್ಕೋಬಾರ್ದು, ಅದು ತುಂಬ ಮೆತ್ತ ಮೆತ್ತ ಆಗುತ್ತೆ, ತಿನ್ಲಿಕ್ಕೆ ಚೆನ್ನಾಗಿರಲ್ಲ. ಇವಾಗ ಇನ್ನೇನು ಈರುಳ್ಳಿ ಕ್ಯಾಪ್ಸಿಕಮ್ ಎಲ್ಲ ಬೆಂದಿದೆ ಅಂತ ಆದಮೇಲೆ ಲಾಸ್ಟಿಗೆ ಇದನ್ನು ಒಂದು ಎರಡು ನಿಮಿಷ ಇದ್ದಾವಾಗ ಇದನ್ನು ನೀರಲ್ಲಿ ನೆನೆಸ್ಕೋಬೇಕು. ಓಕೆ, ಇದನ್ನು ನೀರಲ್ಲಿ ನೆನೆ ಹಾಕಿದ್ದೀನಿ. ಜಾಸ್ತಿ ಹೊತ್ತು ಬಿಡಬಾರ್ದು, ಒಂದು ಎರಡು ಮೂರು ನಿಮಿಷ ಸಾಕು ಅನಿಸುತ್ತೆ. ನೋಡಿ, ಆಲ್ರೆಡಿ ಇದು ಮೆತ್ತ ಆಗಿದೆ.
ಫುಲ್ ನೀರು ಹಿಂಡಿ ಈ ಥರ ಹಾಕೋಬೇಕು. ನೀರು ಜೊತೆನೇ ಹಾಕೋಬಾರ್ದು. ಫುಲ್ ನೀರನ್ನ ಹಿಂಡಿಬಿಟ್ಟು ಈ ಥರ ಡ್ರೈ ಆಗಿ ಹಾಕೋಬೇಕು. ನೆಕ್ಸ್ಟ್ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಇದಕ್ಕೆ ಬೇಕಿದ್ದರೆ ನೀವು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಾಕೋಬೋದು. ಸ್ವಲ್ಪನೇ ಒಂದು ಮೂರು ನಾಲ್ಕು ಡ್ರಾಪ್ ಆಗೋಷ್ಟು ನಿಂಬೆ ರಸನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ. ಇವಾಗ ಇದಕ್ಕೆ ಮಿಕ್ಸ್ ಆಗಿದೆ. ಫ್ರೈ ಮಾಡಿಟ್ಟಿರುವ ಶೇಂಗಾನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಆಗಿದೆ, ಶೇಂಗಾ ಹಾಕ್ಕೊಳ್ಳೋಣ. ನೋಡಿ, ಫುಲ್ ಮಿಕ್ಸ್ ಆಗಿದೆ. ಹಾಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿದೆ. ನೋಡಿ, ಎಷ್ಟು ಬೇಗ ಬೆಳಗ್ಗೆ ನನ್ನ ತಿಂಡಿ ರೆಡಿಯಾಗಿದೆ. ಅದು ರುಚಿ ರುಚಿಯಾಗಿದೆ, ಡಿಫ್ರೆಂಟ್ ಆಗಿದೆ ಅಲ್ವಾ? ನೀವು ಟ್ರೈ ಮಾಡಿ. ಹಾಗೆ ಈ ರೆಸಿಪಿಗೆ ಜಾಸ್ತಿ ಟೈಮ್ ಕೂಡ ಬೇಡ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸಾಕು. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಲ್ಲ? Shree Kitchen ನ Subscribe ಮಾಡಿದ್ದೀರಾ ತಾನೇ? ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.